ಆತ್ಮೀಯ ವೀಕ್ಷಕರೇ, ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ. ನಾನು ಮೂಲತಃ ಶಿವಮೊಗ್ಗದವನು. ನಮ್ಮ ತೋಟ ಇರೋದು ಬಂದು ಒಗರೆಹಳ್ಳಿ ಅಂತೇಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಇಲ್ಲಿ ಸುಮಾರು ಒಂದು 10 ಎಕರೆ ಜಾಗ ಇದೆ. ಇದು 10 ಎಕರೆಯಲ್ಲಿ ಎಕ್ಸಾಟಿಕ್ ಫ್ರೂಟ್ಸ್ ಅಂದರೆ ತುಂಬ ಹಣ್ಣುಗಳಿದ್ದಾವೆ. ನಾವು ಮೊದಲು ನೋಡಿದ ಬೇರೆ ಬೇರೆ ರೀತಿ ಇತ್ತು. ಅಂದರೆ ಒಂದು ಮಾವು, ಸಪೋಟ ಈ ಥರ ಮಾತ್ರ ಗೊತ್ತಿತ್ತು ಜನಕ್ಕೆ. ಈಗ ನಾವೇನು ಮಾಡಿದ್ದೀವಿ ಅಂದರೆ ಅದಕ್ಕೂ ಮೀರಿ ಸುಮಾರು ಇಲ್ಲಿ ಒಂದು 7,000 ಗಿಡನ ನಾಟಿ ಮಾಡಿದ್ದೀವಿ. ಇದೆಲ್ಲ 4ನೇ ವರ್ಷ. ಈಗ ಎಲ್ಲ ಹಣ್ಣಿನ ಗಿಡಗಳು ಫಲ ಬರ್ತಾಯಿದೆ. ಇದು ಯಾವ್ಯಾವ ವೆರೈಟಿ ಇದೆ ಅಂತ ಹೇಳಿದರೆ, ಅಂದರೆ ಇಲ್ಲಿ ನೀವು ಯಾರು ನೋಡಿಲ್ಲದೆ ಇರೋವಂಥ ಹಣ್ಣುಗಳು ತುಂಬ ವಿಶೇಷವಾಗಿದ್ದಾವೆ. ಯಾರೂ ಹಣ್ಣು ನೋಡೇ ಇಲ್ಲ, ಮುಟ್ಟೇ ಇಲ್ಲ, ತಿಂದೇ ಇಲ್ಲ. ಈ ಥರದ ಹಣ್ಣಿನ ಗಿಡ ನನಗೊಂದು ಆಸೆ ಇತ್ತು. ಬೇಸಿಕಲಿ ನಾನು ನಮ್ಮ ಫಾದರ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿದ್ದರು, ಹಾರ್ಟಿಕಲ್ಚರ್ ಆಫೀಸರ್ ಆಗಿದ್ದರು. ಹಂಗಾಗಿ ನಾನು ನರ್ಸರಿನೇ ಮಾಡ್ಕೊಂಡು ಬಂದೆ. ಆ ನರ್ಸರಿ ಮಾಡ್ಕೊತ ಮಾಡ್ಕೊತ ಬಂದಾಗ ನಾನೊಂದು ಯಾಕೆ ಇಲ್ಲಿ ತೋಟ ಮಾಡಬಾರ್ದು, ಎಲ್ಲರೂ ಬರೀ ಅಡಿಕೆ ಅಡಿಕೆ ಒಂದೇ ಬೆಳೆ ಹೋಗ್ತಾರೆ. ನಾನು ಅದಕ್ಕೇ ಬೇಡ, ವೈವಿಧ್ಯವಾಗಿ ಎಲ್ಲ ಬೆಳೆನೂ ನಾನು ಇಲ್ಲಿ ಇದು ಇಂಟ್ರೊಡ್ಯೂಸ್ ಮಾಡೋಣ, ಇದು ನಮ್ಮ ದೇಶಕ್ಕೊಂದು ಅಸೆಟ್ ಆಗಬೇಕು ಅಂತೇಳಿ. ಅಂದರೆ ಹಣ್ಣಿನ ಗಿಡನೇ ಒಂದು ವಿಶ್ವವಿದ್ಯಾಲಯ ಅನ್ಬೇಕು, ಆ ಥರ. ನೀವು ಏನಾರು ತಿಳ್ಕೊಳ್ಳಿ, ಇದು ಉತ್ಪ್ರೇಕ್ಷೆ ಅಂತೂ ಅಲ್ವೇ ಅಲ್ಲ. ಹಾಂ, ಇದನ್ನು ಒಂದೊಂದನ್ನೇ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ದಯವಿಟ್ಟು ನೋಡ್ತಾ ಬನ್ನಿ. ಈ 10 ಎಕರೆ ಜಮೀನು ಅಂದರೆ ನಮ್ಗೆ ಯಾವ ಥರ ಸಿಕ್ಕಿದೆ ಅಂದರೆ ನೋಡಿ, ಆ ಗೇಟಿಂದ ಅಲ್ಲಿ ನಮ್ಮದು ಲಾಸ್ಟ್ ಎಂಡ್ ಅಲ್ಲಿ ತನಕ ಸುಮಾರು 1 ಕಿಲೋಮೀಟ್ರ್ ಇದೆ. 1 ಕಿಲೋಮೀಟ್ರಲ್ಲಿ ಈಗ ಏನು ಮಾಡಿದ್ದೀವಿ, ಫಸ್ಟು 9x9 ಹಾಕ್ಕೊಂಡಿದ್ವಿ. ಪ್ರತಿಯೊಂದು ಗಿಡನೂ ಈ ಅಡಿಕೆ ದಾಯ ಅಂತಿರಲ್ಲ, ಅದು ಈಸಿ ಆಗುತ್ತೆ ಮಾಡೋಕ್ಕೆ ಅಂತೇಳಿ ಆ ದಾಯದಲ್ಲಿ ಹಾಕ್ಕೊಂಡಿದ್ದೀವಿ. ಅದೆಲ್ಲ ಹಾಕ್ಕೊಂಡು ಇನ್ನೂ ಸ್ವಲ್ಪ ಮಿಕ್ಕಿತ್ತು ಜಾಗ, ಅದ್ರ ಮಧ್ಯಕ್ಕೆ ಒಂದು ಹಾಕಿದ್ವಿ. ಅಲ್ಲಿಗೆ ಸುಮಾರು ಏನಂದರೆ ಒಂದು 5-5 ಅಡಿ ಒಂದೊಂದು ಗಿಡ ಆ ಥರ ಕೂತಿದೆ ಈ ಪ್ಲಾಟಲ್ಲಿ. ಇದು ಈಗ ನೋಡ್ತಾ ಇರ್ಬೋದು, ಇದು ತೆಂಗು. ಈ ತೆಂಗು ಏನಿದೆ ಇದು ಥಾಯ್ಲೆಂಡ್ದು ಒಂದು ವೆರೈಟಿ ಸರ್. ಇದ್ರ ಹೆಸರು ನ್ಯಾಮ್ ವಾನ್ ಅಂತೇಳಿ. ಇದೇನಂದರೆ ಸೆಂಟೆಡ್ ಏರೋಮ್ಯಾಟಿಕ್ ವಾಟರ್ ಬರುತ್ತೆ ಇದರಲ್ಲಿ, ತುಂಬ ಫ್ರಾಗ್ರೆನ್ಸ್ ಇರುತ್ತೆ, ತುಂಬ ಒಂದು ಅದ್ಭುತವಾದಂಥ ವೆರೈಟಿ ಸರ್ ಇದು. ಇದು ನಿಮಗೆ ಇಲ್ಲಿ ಬೆಂಗಳೂರಲ್ಲೇ ಒಂದು 500 ರುಪೀಸ್ ಒಂದು ಎಳ್ನೀರು ಹೋಗುತ್ತೆ. ಬಾಂಬೆಯಲ್ಲಿ 1000 ರೂಪಾಯಿ ಮಾರ್ತಾಯಿದ್ದಾರೆ ಇದು. ಅಂದರೆ ಇಂಪೋರ್ಟ್ ಮಾಡಿ ಮಾರ್ತಾಯಿದ್ದಾರೆ. ಇಲ್ಲಿ ಯಾರೂ ಬೆಳೆದಿಲ್ಲ ಇದನ್ನು. ಸುಮಾರು ಇದನ್ನೇ ಒಂದು 25ರಿಂದ 30 ಗಿಡ ಈ ವೆರೈಟಿ ಹಾಕಿದ್ದೀವಿ, ನ್ಯಾಮ್ ವಾನ್ ಅಂತೇಳಿ. ಇನ್ನೂ ಆ ಕಡೆ ಇದೆ, ಆ ಕಡೆ ಇನ್ನು ಮುಂದೆ ಹೋದಂಗೆ ಅಲ್ಲಿ ಐಸ್ ಕ್ರೀಮ್ ಕೊಕೊನೆಟ್ ಅಂತ, ಅದು ಇಂಡೋನೇಷ್ಯಾದ ಒಂದು ವೆರೈಟಿ, ಅದು ಕೋಪಿಯರ್ ಅಂತ ಹೇಳ್ತಾರೆ ಈ ವೆರೈಟಿಗಳು. ಇದು ಕೋಪಿಯರ್ ಅಂತ. ಇದು ನಿಮಗೆ ಸ್ಕೂಪ್ ಮಾಡಿ ತಿನ್ಬೋದು, just like ice cream type. ತುಂಬ ವಿಶೇಷವಾದಂಥ ಒಂದು ವೆರೈಟಿ ಇದು. ಅದಲ್ದಲ್ಲೇ ಈ ಮಧ್ಯೆ ಏನಿದೆಯಲ್ಲ ಇದೇ ಹಕಾಯಿ ಬೆರಿ ಅಂತೇಳಿ. ಇದು ಬ್ರೆಜಿಲ್ ಕಾಡಿನ ಹಣ್ಣು ಅಂತ ಹೇಳ್ತಾರೆ. ಅದನ್ನು ಇಲ್ಲಿ ನಾವು ನಾಡಿಗೆ ಈಗ ಪರಿಚಯಿಸಿದ್ವಿ. ನಮ್ಮಲ್ಲಿ ಈಗ ಈಲ್ಡಿಂಗ್ ಸ್ಟಾರ್ಟ್ ಆಗಿದೆ ಸರ್. ಈಗ ಇನ್ನೇನು ನಮಗೆ ಗೊತ್ತಾಗುತ್ತೆ ಇದ್ರದ್ದು ಯಾವ ಥರ ಅಂತ. ಬಟ್ ಇದು ಮೆಡಿಷನ್ ಯೂಸ್ ಜಾಸ್ತಿ ಇದೆ ಇದು. ಆಮೇಲೆ ಅದೆಲ್ಲ ನೋಡ್ತಾ ಇದ್ದೀರಿ, ಅದೆಲ್ಲ ವಾಟರ್ ಆಪಲ್ಲು. ಇದೆಲ್ಲ ಎಡಿಬಲ್ ಮಲ್ಬೆರೀಸ್. ಇವತ್ತು ಮಲ್ಬೆರೀಸಿಗೆ ತುಂಬ ಡಿಮ್ಯಾಂಡ್ ಇದೆ ಸರ್. ಇದೊಂದು ವಾಟರ್ ಆಪಲಲ್ಲಿ ವೆರೈಟಿ ಎಷ್ಟು ಅದ್ಭುತವಾಗಿದೆ ಅಂದರೆ ಈ ಜಸ್ಟ್ ಇಮೇಜಿನೇ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಒಳ್ಳೆ ಕಲರ್ ಇದೆ ಇದು. ನೋಡಿ, ಈಗ ಸ್ಟಾರ್ಟ್ ಆಗ್ತಾ ಇದೆ ಇನ್ನು ಕಲರು. ಇನ್ನು ಈ ಥರ ಇನ್ನೂ ಕಲರ್ ಆಗುತ್ತೆ ಇದು. ಇದು ಈ ಬೇಸಿಗೆಯಲ್ಲೇ ಬರುತ್ತೆ ಸರ್ ಇದು. ಈ ಬೇಸಿಗೆಯಲ್ಲಿ ಬಂದಾಗ ತುಂಬಾ ಒಂಥರ ಆರೋಮ ಇದೆ ಇದು. ಇದನ್ನು ತಿಂದರೆ ನಿಮಗೆ ಏನು ಬೇಸಿಗೆಯಲ್ಲಿ ದಣಿವೇನಿದೆಯಲ್ಲ ಅದೆಲ್ಲ ಆರೋಗುತ್ತೆ. ಇದೊಂದು ಒಳ್ಳೆ, ತುಂಬ ಒಳ್ಳೆ ವೆರೈಟಿ. ಇದರಲ್ಲಿ ಒಂದು 40 ವೆರೈಟೀಸ್ ಇದೆ, 40 ವೆರೈಟಿ ಇದೆ. ಅಂದರೆ ಡಿಫ್ರೆಂಟ್ ಕಲರ್ಸ್ ಇರುತ್ತೆ ಇದರಲ್ಲಿ, ಮತ್ತು ಟೇಸ್ಟು, ಸ್ವೀಟ್ನೆಸ್ಸು ಆ ಥರದಲ್ಲಿ ಇದರಲ್ಲಿ ಒಂದು 40 ವೆರೈಟಿ ಇದೆ. ಇದರಲ್ಲಿ ಸುಮಾರು ಬಿಳಿ ವೈಟ್ ಇದೆ, ಗ್ರೀನ್ ಇದೆ, ರೆಡ್ ಇದೆ, ಮೆರೂನ್ ಇದೆ, ಪಿಕಾಕ್ ಗ್ರೀನ್ ಇದೆ, ಮತ್ತು ಈ ಶುಗರ್ can variety ಅಂತ ಇದೆ. ಆ ಥರ ತುಂಬ ವೆರೈಟೀಸ್ ಇದೆ. ಅದಾದಮೇಲೆ ಹಿಂಗೆ ಬನ್ನಿ ಸರ್, ಇಲ್ಲಿ ನೋಡಿ, ಇದು ಈ ಕಡೆಯಿಂದನೂ ತೋರಿಸಿ. ಇದು ಈ ಮರದಲ್ಲಿ ಸುಮಾರು ಏನಿಲ್ಲ ಅಂದರೂ ಕ್ವಿಂಟಲ್ ಲೆಕ್ಕ ಇದೆ ಸರ್ ಇದು. ಇದು ಭಾಳನೇ ಚೆನ್ನಾಗಿ ಈ ಸರಿ ಈಲ್ಡಿಂಗ್ ಬಿಟ್ಟಿದೆ. ಈ ಗಿಡ ನೋಡಿ, ಈ ನಾವೇ ನೂರಾರು ಹಾಕಿದ್ವಿ, ನೀವು ನೂರಾರು ಹಾಕ್ಬಿಡಿ, ಒಂದು ಹಾಕ್ಕೊಳ್ಳಿ ಸಾಕು. ನೋಡಿ, ನೀವು ತಿಂದು ನಿಮ್ಮ ಫ್ರೆಂಡ್ಸ್ಗೂ ಕೊಟ್ಟು, ನಿಮ್ಮ ನೆರೆಯವರಿಗೂ ಕೊಟ್ಟು, ಇನ್ನೂ ಮಿಕ್ಕಿದ್ರೆ ಮಾರಿ. ತುಂಬ ಅದ್ಭುತವಾದಂಥ ಹಣ್ಣಿನ ಪ್ರಪಂಚಕ್ಕೆ ನಿಮಗೆ ಕರ್ಕೊಂಬಂದಿದ್ವಿ. ನೋಡಿ, ಇದೊಂದು ಬನಾನಾ ಸಪೋಟ ಅಂತೇಳಿ. ಈ ಬನಾನಾ ಅಂದರೆ ನೋಡಿ, ಈ ಬಾಳೆಹಣ್ಣು ಇದೆಯಲ್ಲ ಆ ಥರ. ಇಲ್ಲಿ ನೋಡಿ ಸರ್, ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ, ಈ ಥರ ಇರ್ತದೆ, ಈ ಥರ ಇರುತ್ತೆ. ಇದು ತುಂಬ ಒಂದು ಒಳ್ಳೆ ವೆರೈಟಿ ಸರ್ ಇದು. ಇದು ತುಂಬ ಕೀಪಿಂಗ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಆ ಥರದ್ದು ಒಂದು ವೆರೈಟಿಗಳು. ಇದರಲ್ಲಿ ಸಪೋಟದಲ್ಲಿ ಸುಮಾರು ಒಂದು 10 ವೆರೈಟಿ ಇದೆ. ಅದಂದರೆ ಎಲ್ಲ ರೀಸೆಂಟ್ ಕ್ರಿಕೆಟ್ ಬಾಲು ಮತ್ತು DHS 1 ಮತ್ತು ಖಾಲಿಪತ್ತಿ ಬಿಟ್ಟು ಅದರ್ then ವೆರೈಟಿಗಳಿವು. ಇದು ಒಂದು ಸೀಡ್ಲೆಸ್ಸಲ್ಲಿ ಅದ್ಭುತವಾದಂಥ ಒಂದು ವೆರೈಟಿ ಇದು. ಇದು ಕಾಗ್ಜಿ ಲೆಮನ್ ಅಂತ ನಾವೇನು ಇಲ್ಲಿ ನಮ್ಮಲ್ಲಿ ಇಂಡಿಯಾದಲ್ಲಿ ಫೇಮಸ್ ಆಗಿದೆ, ಅದೇ ಫ್ರಾಗ್ರೆನ್ಸ್ ಇದೆ ಇದರಲ್ಲಿ. ಮತ್ತು ಬೀಜ ಇರಲ್ಲ, ಮತ್ತು ತೆಳು ಸಿಪ್ಪೆ ಇರುತ್ತೆ ಸರ್. ಇದು ಅವಕಾಡೋ, ಇದು ಅದೇ ಬಟರ್ ಫ್ರೂಟ್ ಇದು. ಮತ್ತು ಇದೆಲ್ಲ ಮಲ್ಬೆರಿ ಸರ್. ಇದು ರೇಷ್ಮೆ ಹಣ್ಣು, ಇದು ಎಡಿಬಲ್ ಮಲ್ಬೆರೀಸ್ ಇದು. ಇದು ಎಲ್ಲ ಒಂದು 40 ವೆರೈಟೀಸ್ ನಾವು ಕಲೆಕ್ಟ್ ಮಾಡಿದ್ದೀವಿ. ಇದು ಈಗ ನಾವು ಮಾರ್ಕೆಟಿಂಗು ಕೊಡ್ತಾ ಇದ್ದೀವಿ ಸರ್ ಅದು. ಇದೆಲ್ಲ ಅದೇ ನಾನು ನೀವು ಯಾವಾಗಲೇ ನೋಡಿದ್ರಲ್ಲ, ಅದೇ ಬನಾನಾ ಸಪೋಟ ಇದು.
ಇದೆಲ್ಲ ಅದನ್ನೇ ಮಲ್ಬರಿ ಅಂತ ಹೇಳಿದ್ವಲ್ಲ ಸರ್, ಅದನ್ನೇ ರೇಷ್ಮೆ ಹಣ್ಣು. ಇದು ತುಂಬಾ ಈಗ ಆರೋಗ್ಯಕ್ಕೆ ಇದರಿಂದ ಹೆಲ್ತ್ ಬೆನಿಫಿಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನೋಡಿ, ಇದೆಲ್ಲ ಅಂಜೂರ ಫಿಗ್. ಇದೆಲ್ಲ ತುಂಬ ದಪ್ಪ ಸೈಜ್ ಬರುತ್ತೆ ಮತ್ತು ಡ್ರೈ ಫ್ರೂಟಿಗೂ ಆಗುತ್ತೆ ಸರ್. ಆ ಥರ ವೆರೈಟಿ ಹಣ್ಣುಗಳು ಇವು. ತೈವಾನ್ದೊಂದು ವೆರೈಟಿ ಸರ್ ಅದು. ಆ್ಯಕ್ಚುಲಿ ಜಂಬೋ ಸೈಜ್ ಅಂದರೆ ತುಂಬ ದೊಡ್ಡ ಸೈಜ್ ಬರುತ್ತೆ ಇದು. ಆ ಥರದ್ದು ಒಂದು ವೆರೈಟಿ ಇದು. ಕಂಪ್ಲೀಟ್ ಸೀಡ್ಲೆಸ್ ವೆರೈಟಿ ಪೇರಲೆ ಗಿಡ. ಇದರಲ್ಲಿ ಹಣ್ಣಿಲ್ಲ, ಈಗ ಕಾಯಿ ಸ್ಟಾರ್ಟ್ ಆಗಿದೆ. ಇದಾದಮೇಲೆ ಇದೆಲ್ಲ ಅದನ್ನೇ. ಇದು ಪೇರಲೆ. ಪೇರಲೆಯಲ್ಲಿ ಸುಮಾರು ಒಂದು 120 ಜಾತಿ ಇದೆ ಸರ್. ಇದೆ ಎಗೇನ್ ಮತ್ತೆ ವಾಟರ್ ಆಪಲ್ಲು. ಮತ್ತು ನೋಡಿ, ಇದೊಂದು ಇದು ಬುದ್ಧ ಸ್ಯಾಂಡ್, ಬುದ್ಧ ಸ್ಯಾಂಡ್ ಅಂತೇಳಿ ಒಂದು ಲೆಮನ್ ವೆರೈಟಿ. ಇಲ್ಲಿ ಹಣ್ಣಿದೆ ನೋಡಿ ಸರ್, ಅಲ್ಲಿ ಕೆಳಗಡೆ ಹಣ್ಣಿದೆ. ಆಮೇಲೆ ಹಲ್ಸು, ಹಲ್ಸಲ್ಲಿ ಸುಮಾರು ಒಂದು 150 ಜಾತಿ ಇದೆ ಸರ್ ಅದು. ಹಾಂ, ಓ ವಾಟರ್ ಆಪಲ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ ನೋಡಿ ಸೈಜ್ ಆ್ಯಂಡ್ ಕಲರ್. ಇದು ಕಂಪ್ಲೀಟ್ ಸೀಡ್ಲೆಸ್ ವೆರೈಟಿಗಳಿದು. ಹಾಂ, ತುಂಬ ಕ್ರಂಚಿಯಾಗಿರುತ್ತೆ. ಒಂದು ನಿಮಗೆ ಬೀಜ ಇರೋದಿಲ್ಲ ಇದು. ತುಂಬ ಚೆನ್ನಾಗಿದೆ ನೋಡಿ. ಸೈಜು ಗೋಡಂಬಿ ಹಣ್ಣಿಗಿಂತನೂ ದಪ್ಪ ಇದೆ. ಇದರಲ್ಲಿ ನೋಡಿ ಕೆಳಗಿನ ಹಣ್ಣಾಗಿದೆ ನೋಡಿ, ಅಲ್ಲಿ ನೋಡಿ ಎಷ್ಟು ಕೆಳಗಿನ ಹಣ್ಣಾಗಿದೆ. ಇದು ಒಂದು ವಿಯೆಟ್ನಾಮ್ದು ಅದ್ಭುತವಾದಂಥ ಒಂದು ಹಲಸು ಸರ್ ಇದು. ಇದು ತುಂಬಾ ಬೇಗ, ಅಂದರೆ ಸುಮಾರು 3ನೇ ವರ್ಷದಲ್ಲೇ ಫಸಲು ಸ್ಟಾರ್ಟ್ ಆಗಿದೆ ಇದು. ನೋಡಿ, ಇಲ್ಲೊಂದು ಹಣ್ಣಿದೆ, ಅಲ್ಲೂ ಇದೆ. ಇದು ಆ್ಯಕ್ಚುಲಿ 25ರಿಂದ 30 kg ಬರುತ್ತೆ ಸರ್ ಇದು. ಇದು ಟೇಬಲ್ ಪರ್ಪಸ್ಸಿಗೆ ಏಳು ಮಾಡಿಸಿದ ಹಣ್ಣು ಇದು. ಇದು ಇನ್ನೊಂದು ವಾರದಲ್ಲಿ ಹಣ್ಣು ಕಟಾವಿಗೆ ಬರುತ್ತೆ. ತುಂಬ ಚೆನ್ನಾಗಿದೆ ಇದು. ತೊಳೆ ಕೊಯ್ದು ಮಾರಲಿಕ್ಕೆ ಏಳು ಮಾಡಿಸಿದಂಥ ವೆರೈಟಿ ಸರ್ ಇದು. ನೋಡಿ, ಇದು ಇದರಲ್ಲಿ ನೋಡಿ ಎರಡು ಬಿಟ್ಟಿದೆ. ಇದು ಸಣ್ಣ ಗಿಡ ಆಯ್ತು ಸರ್ ಇದು. ಇದರಲ್ಲಿ ಆ್ಯಕ್ಚುಲಿ ನಾವು ಇನ್ನೂ ತಿನ್ ಮಾಡಬೇಕಿತ್ತು, ನಮಗೆ ಗೊತ್ತಿಲ್ಲದಲ್ಲೇ ಹಣ್ಣಾಗ್ಬಿಟ್ಟಿದೆ ಇದು. ಇನ್ನೂ ಒಂದು ವರ್ಷ ಬಿಟ್ಟಿದ್ರೆ ಈ ಒಂದೊಂದು ಹಣ್ಣನ್ನೇ 25-35 kg ತೂಗುತ್ತೆ ಸರ್ ಇದು. ಇದೊಂದು ಇನ್ನೂ ಇಂಟ್ರೊಡ್ಯೂಸ್ ಮಾಡಿಲ್ಲ ನಾವು ನಮ್ಮ ದೇಶಕ್ಕೆ. ಈ ವೆರೈಟಿನ ಭಾಳ ಚೆನ್ನಾಗಿದೆ, ಈ ವೆರೈಟಿನ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ ಸರ್ ಈಗ. ಈ ವೆರೈಟಿ ತುಂಬ ವರದಾನ ಆಗುತ್ತೆ, ಯಾವ ಉತ್ಪ್ರೇಕ್ಷೆನೂ ಇಲ್ಲ. ಹಾಂ ನೋಡಿ ಯಾವ ಥರ ನೇತಾಡ್ತಾ ಇದೆ. ತುಂಬ ಒಳ್ಳೆ ರೇಟು ಸಿಗುತ್ತೆ ಸರ್ ಇದನ್ನು, ಮತ್ತು ಒಳ್ಳೆ ಕೀಪಿಂಗ್ ಕ್ವಾಲಿಟಿ ಇದೆ. ಈ ವೆರೈಟಿಗಳನ್ನು ಹೆಚ್ಚು ಹೆಚ್ಚು ಬೆಳೀರಿ ಸರ್. ಹಾಂ, ತುಂಬಾ ರೈತರಿಗೆ ಬೆನಿಫಿಟ್ ಆಗುವಂಥ ವೆರೈಟಿಗಳಿದು. ನಾವು ಯಾವ ಥರ ಡಿಸೈನ್ ಮಾಡಿದ್ವಿ ತೋಟ ಅಂದರೆ, ನೋಡಿ, ಈ ತೋಟದ ನಮ್ಮ ಬಾರ್ಡ್ರ್ ಇದು. ಇಲ್ಲಿ ಜಿಗ್ಜಾಗಾಗಿ ಹಲಸಿನ ಗಿಡ ಹಾಕ್ಕೊಂಡಿದ್ದೀವಿ. ಇದರಿಂದ ಏನಾಗುತ್ತೆ ಅಂದರೆ ನಮಗೆ ಗಿಡಕ್ಕೆ ಪ್ರೊಟೆಕ್ಷನ್ ಆಗುತ್ತೆ, ವಿಂಡ್ ಬ್ರೇಕ್ ಆದಂಗೂ ಆಗುತ್ತೆ, ಮತ್ತು ನಮ್ಗೆ ಇನ್ಕಮ್ ಬರುತ್ತೆ ಸರ್. ಇದು ನೋಡಿ, ಕಾಯಿ ಎಷ್ಟು ಈಗ ಅಲ್ಲಿ ಸ್ಟಾರ್ಟ್ ಆಯಿತು. ಎಗೇನ್ ಇದು ನೋಡಿ, ಇದೊಂದು ಸಿಟ್ರಸ್. ಇದು ಸಿಟ್ರಸ್ಸಲ್ಲಿ ಎಂತ ಇದು ಕುಂಬಳಕಾಯಿ ಶೇಪ್ ನೋಡಿ, ಕುಂಬಳಕಾಯಿ ಶೇಪಿನ ಒಂದು ಲೆಮನ್ ಇದು. ಮೆಲರೋಸಾ ಲೆಮನ್, ಮೆಲರೋಸಾ ಲೆಮನ್. ಇದು ಒಂದು ಹೈ ಈಲ್ಡಿಂಗ್ ಬರೋ ಒಂದು ವೆರೈಟಿ ಇದು ಸರ್. ಇದು ತುಂಬ ಮೆಡಿಸಿನ್ ವ್ಯಾಲ್ಯೂ ಇರುವಂಥ ಒಂದು ಹಣ್ಣಿದು. ಇದು ನನಗೆ ಸಿಕ್ಕಿರೋದು ಒಂದು ಪುಣ್ಯನ ಅಂತಲೇ ಹೇಳ್ಬೋದು. ಇದು ತುಂಬ ಓಲ್ಡ್ ವೆರೈಟಿ ಅಂತೆ. ಇದ್ರದ್ದು ಮೆಡಿಸಿನಲ್ ಪ್ರಾಪರ್ಟೀಸ್ ಜಾಸ್ತಿ ಇದೆ. ಆ್ಯಂಡ್ ಎಗೇನ್ ಇದ್ರದ್ದು ಒಂದು ಹಣ್ಣು 20ರಿಂದ 40 ಯೂರೋಸ್ ಅಂತ ಹಾಕ್ಕೊಂಡಿದ್ದಾರೆ. ಅಂದರೆ 2000ದಿಂದ 4000 ರೂಪಾಯಿ ಈ ಹಣ್ಣಿಗೆ ಬೆಲೆ ಇದೆ ಅಂತ ಹಾಕ್ಕೊಂಡಿದ್ದಾರೆ. ನೋಡೋಣ, ಇದು ಮುಂದಿನ ದಿನದಲ್ಲಿ ಇದು ಯಾವ ಥರ, ಇದು ಹೆಂಗೆ ಯೂಸ್ ಆಗುತ್ತೆ. ಮತ್ತು ಇದಂತ ನಿಜವಾಗ್ಲೂ ಟೇಸ್ಟ್ ಇದೆ. ಇದನ್ನು ಕೊಯ್ದು ನಾನು ಟೇಸ್ಟ್ ಮಾಡಿದ್ದೀನಿ, ನಿಜವಾಗ್ಲೂ ಚೆನ್ನಾಗಿದೆ. ಈಗೇನು ನೋಡಿ ಹಲಸು, ಆ್ಯಕ್ಚುಲಿ ಈ ಸಣ್ಣ ಗಿಡದಲ್ಲಿ ಎರಡು ಬಿಡಬಾರ್ದಿತ್ತು, ಒಂದು ಬಿಟ್ಟಿದ್ರೆ ಸಾಕಿತ್ತು, ಎರಡು ಆಗ್ಬಿಟ್ಟಿದೆ. ಅದೇ ಥರ ಇವೆಲ್ಲ ಡಿಫ್ರೆಂಟ್ ಸಿಟ್ರಸ್ ಸರ್ ಇದು. ಇದೆಲ್ಲ ಈ ಇಂಗ್ಲೀಷ್ ಲೆಮನ್ಸ್ ಅಂತ ಹೇಳ್ತಾರೆ ಇದು. ಸಿಟ್ರಾನ್ ವೆರೈಟಿಗಳಿವು. ಇವು ಎಲ್ಲ ವಿದೇಶದ್ದೇ ಇದು. ಇದು ಅದ್ಭುತವಾದ ಒಂದು ಬೇಡಿಕೆ ಇದೆ ಸರ್ ಇದು. ಅದೇ ಅಂದರೆ ನಿಮಗೆ ಯಾವ ಥರ ಈ ಸಾಲಡ್ಸು, ಹೈ ಎಂಡ್ ರೆಸಿಪೀಸಲ್ಲಿ ಇದನ್ನೆಲ್ಲ ಯೂಸ್ ಮಾಡ್ತಾರೆ ಇದು. ಇದಕ್ಕೆಲ್ಲ ಇಂಗ್ಲೀಷ್ ಲೆಮನ್ ಅಂತಾರೆ. ಇದು ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ ಸೂಪರ್ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಂ ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಇಂಗ್ಲೀಷ್ ಲೆಮನ್ ಅಂತಾರೆ. ಇದೆಲ್ಲ ನಾನು ಹೊರಗಡೆ ನೋಡಿದ್ದೀನಿ ಸರ್, ಮಾಲಲ್ಲೆಲ್ಲ ಇಂಪೋರ್ಟ್ ಮಾಡಿ ಮಾರ್ತಾ ಇದ್ದಾರೆ. ಬಟ್ ಇವೆಲ್ಲ ಈಗ ನಮ್ಮ ದೇಶದಲ್ಲೇ ನಾವೇ ಬೆಳೆದಿದ್ದೀವಿ. ಈಗ ಇದನ್ನು ಈಗಷ್ಟೇ ಕಂಡ್ಕೋಬೇಕಾಗಿದೆ ಸರ್. ಇದನ್ನು ಮಾರ್ಕೆಟೆಲ್ಲ ಹೆಂಗೆ ಏನು, ನಮ್ಮಲ್ಲಿ ನಮಗೇನು ರೇಟ್ ಕೊಡ್ತಾರೆ, ಇದ್ರ ಬಗ್ಗೆ ನಾವು ಸ್ವಲ್ಪ ಈಗ ನೋಡ್ಕೋಬೇಕಾಗಿದೆ. ಹೆಂಗೆ ಇದೆಲ್ಲ ಹಂಗೇನೆ ಸಿಟ್ರಸ್ ವೆರೈಟೀಸು ನೋಡಿ. ಇದೊಂದು ವಾಟರ್ ಆಪಲ್ಲು, ಅಲ್ಲಿ ನೋಡಿದ್ರಲ್ಲ, ಅದರಲ್ಲೇ ಒಂದು ಡಿಫ್ರೆಂಟ್ ಕಲರ್ ಇದೆ ನೋಡಿ. ಈಗಷ್ಟೇ ಕಲರ್ ಚೇಂಜ್ ಆಗ್ತಾ ಇದೆ. ಮನೆಯಲ್ಲೇ ಇದೊಂದು ವೆರೈಟಿ ಇದು ನೋಡಿ, ಶೇಪೇ ಬೇರೆ ಥರ ಇದೆ ಇದು. ಹಾಂ ನೋಡಿ, ಇದು ಈ ಗಿಡದ್ದು ಇದು ಈಗಷ್ಟೇ ಬಿದ್ದಿದೆ. ಇಲ್ಲಿದೆ ಗಿಡದಲ್ಲಿ ಕಾಯಿದೆ. ಹಾಂ, ಇನ್ನು ನೋಡಿ ತುಂಬ ಕಾಯಿದ್ದಾವೆ. ಇದು ಗೊತ್ತಿಲ್ಲ, ಫ್ರಾಗ್ರೆನ್ಸ್ ಅಂತೂ ತುಂಬ ಚೆನ್ನಾಗಿದೆ, ಅದ್ಭುತವಾದಂಥ ಒಂದು ವೆರೈಟಿ ಇದು. ಇದು ಇನ್ನು ನಾವು ಇದ್ರದ್ದು ಗುಣಲಕ್ಷಣ ನೋಡಬೇಕಾಗಿದೆ ಸರ್. ಈಗ ಇದು ನೋಡಿಲ್ಲ. ಈಗೇನು ಅದೆಲ್ಲ ಅದೇ ಸರ್, ಅದೆಲ್ಲ ಇಂಗ್ಲೀಷ್ ಲೆಮನ್ಸ್ ಅಂತೇಳಿ. ಈ ಏರಿಯಾದಲ್ಲೆಲ್ಲ lemon, jackfruit, water apple, ಮತ್ತು ಈ ಬಟರ್ ಫ್ರೂಟು ಈ ಕಾಂಬಿನೇಷನಲ್ಲಿದೆ ಸರ್ ಇಲ್ಲಿ. ಸರ್, ಇದು ಲಕ್ಷ್ಮಣ ಫಲ, ನೀವು ಕೇಳಿರ್ತೀರಿ. ಇದು ಕ್ಯಾನ್ಸರ್ಗೆ ಕ್ಯಾನ್ಸರ್ ಫಲ ಅಂತ ಫೇಮಸ್ ಆಗಿದೆ. ಇದು ಸೋರ್ ಸೂಪ್ ಅಂತ ಹೇಳ್ತಾರೆ. ಅದರಲ್ಲಿ ಇಲ್ಲಿ ತುಂಬ ವೆರೈಟೀಸ್ ಇದೆ ಈಗ ಆ್ಯಕ್ಚುಲಿ. ಇದು ನಾನೊಂದು ಹೊರಗಡೆ ದೇಶದಿಂದ ತಂದಿರೋವಂಥ ಒಂದು ವೆರೈಟಿ ನೋಡಿ. ಅದು ಆ ಶೇಪ್ ಆಗಲಿ ಆ ಸೈಜ್ ಆಗಲಿ ಯಾವ ಥರ ಇದೆ ಅಂಥೇಳಿ ತುಂಬ ಅದ್ಭುತವಾಗಿದೆ. ಟೇಸ್ಟು ಅಷ್ಟೇ ಚೆನ್ನಾಗಿದೆ ಸರ್. ಇದು ತುಂಬ ಒಂದು ಅದ್ಭುತವಾದಂಥ ಒಂದು ಫ್ರೂಟ್ ಇದು. ಇದನ್ನು ನಮ್ಮ ಬಾರ್ಡ್ರಲ್ಲಿ ಹಾಕ್ಕೊಂಡಿದ್ದೀವಿ ನೋಡಿ, ಈ ರಸ್ತೆ ಹಿಕ್ಕಲುಗಳಲ್ಲಿ ಹಾಕ್ಕೊಂಡಿದ್ದೀವಿ. ಅಂದರೆ ಯಾವ ಜಾಗನೂ ವೇಸ್ಟ್ ಮಾಡಿಲ್ಲ. ಇದನ್ನೇ ನಾವು ರೈತರು ಮಾಡಬೇಕಾಗಿರೋದು. ನೀವು ಅಡಿಕೆ ತೋಟನಾರ ಮಾಡಿ, ತೆಂಗಿನ ತೋಟನಾರ ಮಾಡಿ, ನೀವು ಯಾವ ತೋಟನಾರು ಮಾಡಿ, ಆದರೆ ಏನಾಗುತ್ತೆ, ಈ ವೈವಿಧ್ಯತೆ ಇರಬೇಕು ಅಂತ. ಈಗ ಊಟ ಮಾಡಿದಾಗ ಹೆಂಗೆ ಅಂದರೆ, ಸಂಡಿಗೆ ಬೇಕು, ಹಪ್ಪಳ ಉಪ್ಪಿನಕಾಯಿ ಇರಬೇಕು, ಆವಾಗಲೇ ಊಟ ಪೂರೈಸುತ್ತೆ. ಲಾಸ್ಟಿಗೆ ಮೊಸರನ್ನ ಉಂಡ್ರೇ, ಮಜ್ಜಿಗೆಗನ್ನ ಉಂಡ್ರೇ ಊಟ ಸಂತೃಪ್ತಿ ಅಂತಾರೆ. ಅದೇ ಥರನೇ ಇಲ್ಲೂ ನೋಡಿ, ನಮಗೆಲ್ಲ ಈ ಭೂಮಿಗೆ ಏನಾಗುತ್ತೆ ಅಂದರೆ ಈ ವೈವಿಧ್ಯತೆ, ಈ 10 ಎಕರೆಲ್ಲೂ ಎಲ್ಲ ವೈವಿಧ್ಯಮ ಪೂರ್ಣವಾಗಿದೆ ನೋಡಿ. 2 ತೆಂಗಿದೆ, 2 ತೆಂಗಿನ ಮಧ್ಯೆ ಒಂದು ನೋಡಿ ಲಕ್ಷ್ಮಣ್ ಫಲ ಇದೆ, ಈ ಸೊರ್ಸೂಪ್ ಇದೆ. ಅದರ ಹಿಂದೆ ಪಕ್ಕದಲ್ಲಿ ನೋಡಿ ಸಪೋಟ ಇದೆ, ಅದ್ರ ಹಿಂದ್ಗಡೆ ನೋಡಿ ಜಾಕ್ ಫ್ರೂಟ್ ಇದೆ. ಹಿಂಗೆಲ್ಲ ಏನಾಗುತ್ತೆ ಅಂದರೆ ಈ ಡೈವರ್ಸಿಟಿ, ಈ ಏಕ ಇದರಲ್ಲೇ ಕಮ್ಮಿ ಜಾಗದಲ್ಲೇ ಜಾಸ್ತಿ ಬೆಳೆ ಬೆಳೆಯುವಂಥ ಒಂದು ಪದ್ಧತಿನ ಅಳವಡಿಸ್ಕೊಂಡಿದ್ದೀವಿ. ಬಿಡಲಿ, ಕಮ್ಮಿನೇ ಬಿಡಲಿ, ನಮಗೇನು ಜಾಸ್ತಿ ಬಿಡಲೇಬೇಕು ಅಷ್ಟೇ ಬಿಡಬೇಕು ಅಂತೇನಿಲ್ಲ. ನೋಡಿ, ಅದು ಎಷ್ಟೇ ಒಂದು ತುಂಬ ಹಣ್ಣು ಎಷ್ಟೆಷ್ಟೋ ಶೇಪಲ್ಲಿ ಬಿಡೋದ್ಕಿಂತ ಈ ಥರ ಒಂದು ಹಣ್ಣು ಬಿಟ್ಟರೆ ಅದ್ರದ್ದು ಇದನ್ನೇ ಬೇರೆ, ಗುಣಧರ್ಮನೇ ಬೇರೆ. ಈ ಥರ ನಾವು ಬೆಳೆ ಬೆಳೆದಾಗ ಏನಾಗುತ್ತೆ, ಇದನ್ನು ನಾವು ಯೋಚನೆ ಮಾಡ್ಬೋದು ಹೊರಗಡೆ ಕಳಿಸ್ಲಿಕ್ಕೆ, ಅಂದರೆ ದೊಡ್ಡ ದೊಡ್ಡ ನಗರಗಳಿಗೆ. ನಮ್ಮ ಸಣ್ಣ ನಗರದಲ್ಲಿ ಏನಾಗುತ್ತೆ, ನಮಗೆ ಬೆಲೆ ಸಿಗಲ್ಲ. ಇವೆಲ್ಲ ಫಸ್ಟ್ ಗ್ರೇಡ್ ಫ್ರೂಟ್ಸ್ ಅಂತ ಫಸ್ಟ್ ಗ್ರೇಡ್ ಸಿಟಿಗಳಿಗೆ ಹೋಗ್ಬೇಕು. ಅವಾಗ ಏನಾಗುತ್ತೆ, ನಮಗೆ ಅಲ್ಲಿಂದ ಒಳ್ಳೆ ಅದ್ಭುತವಾದಂಥ ಒಂದು ರೆಸ್ಪಾನ್ಸ್ ಬರುತ್ತೆ. ಆ ದೃಷ್ಟಿಯಿಂದ ನಾವೇನು ಹೇಳ್ತೀವಿ ಅಂದರೆ, ವೈವಿಧ್ಯತೆ ಇರಲಿ ನಿಮ್ಮ ಬೆಳೆ ಬೆಳೆಯೋದ್ರಲ್ಲಿ, ತುಂಬ ವೈವಿಧ್ಯತೆ ಪೂರ್ಣವಾಗಿ ಬೆಳೆನ ಹಾಕ್ಕೊಳ್ಳಿ. ಮತ್ತು ಅದೇ ಈಗ ಈ ಥರ ಬೆಳೆಯೋದ್ರಿಂದ ಏನಾಗುತ್ತೆ ಅಂದರೆ, ಈ ತೋಟಕ್ಕೆ ಬಂದರೆ ಮನೆ ಹೋಗೋಕ್ಕೆ ಮನಸ್ಸಾಗಲ್ಲ. ಈ ಏನು ಕೀಮೋಥೆರಪಿ ಕೊಡ್ತಾರೆ, ಆ ಕೀಮೋಥೆರಪಿ ಅಷ್ಟು ಎಫೆಕ್ಟ್ ಆಗುತ್ತೆ ಅಂತಾರೆ ಈ ಹಣ್ಣು ತಿನ್ನೋದ್ರಿಂದ. ಆಮೇಲೆ ಈ ಎಲೆನ ಈ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದನೂ ಅದ್ಭುತವಾದ ಅವರಿಗೆ ಇದರ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ತಾರೆ. ಹಂಗಾಗಿ ಈಗ ಏನಂದರೆ, ಈ ಯುವಕರು ಈಗ ತುಂಬ ಜನ ಬರ್ತಾ ಇದ್ದಾರೆ, ಯುವ ರೈತರು. ಅವ್ರಿಗೇನಂದರೆ ಯಾವ್ದು ಹಾಕಬೇಕು ಯಾವ್ದು ಬಿಡಬೇಕು ಅಂತ ಕನ್ಫ್ಯೂಷನ್ನು. ಅದನ್ನು ಏನಂದರೆ ನಾವು ಇಷ್ಟೆಲ್ಲ ಹೇಳಿದ ಮೇಲೆ ಏನು ಮಾಡ್ತಾರೆ, ಇಲ್ಲ ಇದು ಒಂದೇ ಬೆಳೆ ಅಂತ ಹೋಗ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಒಂದು 10 ಹಾಕ್ಕೊಳ್ಳಿ ಸಾಕು. ಒಂದು ಬಾರ್ಡ್ರಲ್ಲಿ ಎಲ್ಲ ಒಂದು ಬದಿಗೆ ಒಂದು 10 ಗಿಡ ಇದ್ದರೆ ಸಾಕು, ನಿಮಗೆ ಭಾಳ ಅನುಕೂಲ ಆಗುತ್ತೆ. ಅಂದರೆ ನೀವು ದುಡ್ಡು ಮಾಡೋದು ಸೆಕೆಂಡ್ರಿ, ಇದು ದುಡ್ಡು ಮಾಡೋದು ಅಂತಲ್ಲ. ಈ ಏನಾಗುತ್ತೆ ಅದು ಅವ್ರಿಗೆ ಗೊತ್ತದು. ಈ ಕ್ಯಾನ್ಸರ್ ಪೇಷಂಟ್ ಮನೇಲಿ ಯಾರು ಇರ್ತಾರೆ ಅವ್ರಿಗೆ ಗೊತ್ತು ಇದ್ರದ್ದು ಕಷ್ಟ ಏನು ಅಂತೇಳಿ. ನಮಗೆ ದುಡ್ಡಿಗಲ್ಲ ಇದು, ಬೇಡ್ತಾರೆ ಅವರು, ಸಾರ್ ಎಲ್ಲರೂ ಒಂದು ಹಣ್ಣಿದ್ರೆ ಕೊಡಿಸಿ ಸಾರ್, ಎಲ್ಲರೂ ಒಂದು ಹಣ್ಣು ಬೇಕು ಅಂತಾರೆ. ಅಂದರೆ ರಿಕ್ವೆಸ್ಟ್ ಮಾಡ್ಕೊತಾರೆ ಅವರು.
ಆ ಥರ ಒಂದು ಪರಿಸ್ಥಿತಿ ಇದ್ದಾಗ ಇದನ್ನೆಲ್ಲ ಬೆಳೆದು ಅವ್ರಿಗೂ ಕೊಡಿ, ನಿಮಗೂ ದುಡ್ಡು ಕೊಡ್ತಾರೆ. ಅದು ದುಡ್ಡಿಗೇನು ಅವರೇನು ಇಷ್ಟು ಕೆಜಿ ಅಷ್ಟು ಕೆ ಜಿಗೆ ನಾವು ಚೌಕಾಸಿ ಮಾಡೋ ಅಂಥ ಪ್ರಶ್ನೆನೇ ಇಲ್ಲ. ನಾನು ತುಂಬ ಜನದ ಮನೆಗೆ ಇದನ್ನು ಹಣ್ಣನ್ನು ಕಳಿಸ್ತೀನಿ. ನನಗೆ ರಿಕ್ವೆಸ್ಟ್ ಮಾಡ್ಕೊತಾರೆ, ಸರ್ ಎಲ್ಲಾರು ಇದ್ದರೆ ಇದು ಹುಡುಕ್ ಕೊಡಿ ಅಂತೇಳಿ. ಇದನ್ನು ತುಂಬ ಜನ ಮನೆಗೆ ನಾನು ಕಳಿಸಿದ್ದೀನಿ ಸರ್. ಮತ್ತು ಹೇಗೇನು ಈ ಭಾಗದಲ್ಲಿ ನೋಡೋದಾದರೆ ಸರ್, ಇದೊಂದು ಅಕಾಯಿ ಬೆರಿ ಮೇಜರ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ಏನಕ್ಕೆ ಅಂದರೆ ಇದೊಂದು ಬ್ರೆಜಿಲ್ದು, ಇದು ನನಗೆ ಔಷಧಿಗೆ ಭಾಳ ಉಪಯೋಗ ಆಗುತ್ತೆ ಅಂದರು. ಹಾಗಾಗಿ ನಾನೇನು ಮಾಡಿದೆ, ಅಡಿಕೆ ಬದಲು ಇದು ಅಡಿಕೆ ಗಿಡ ಇದ್ದಂಗೆ ಇರುತ್ತೆ, ಇದನ್ನು ಹಾಕಿದೆ. ಬಟ್ ಇದು ರಿಸಲ್ಟ್ ಬರುತ್ತೋ ಇಲ್ಲ ಅಂತ ಯೋಚನೆ ಮಾಡೋದ್ರೊಳಗೇ ಇದು ನಮಗೆ ಕಾಯಿ ಬಂತು. ಹಾಗಾಗಿ ಇದೊಂದು ನಮಗೆ ಫ್ಯೂಚರ್ಲಿ ವರದಾನ ಆಗೋ ಲಕ್ಷಣ ಇದೆ ಸರ್ ಅದು. ಹಂಗೆ ಅದಲ್ದಲ್ಲೇ ನೋಡಿ, ಇದು ಡೇಟ್ ಪಾಮ್ ಅಂದರೆ ಖರ್ಜೂರ. ಇದೆಲ್ಲ ಇದಿಲ್ಲ, ಈ ಲೈನಲ್ಲಿರೋದು ಇದು ಖರ್ಜೂರ. ಇದು ಆ ಕಡೆ ತೆಂಗಿದೆ. ಹಾಂ, ಈ ಖರ್ಜೂರದಲ್ಲಿ ನೋಡಿ ಸರ್, ಈಗ ಸೇಮ್ ನೋಡಿ, ಅದು ಹಿಂಗಾರ ಅಂತಾರೆ, ಈ ಶಿಂಗಾರ ಹಿಂಗಾರ ಅಂತಾರೆ. ನಮ್ಮ ತೆಂಗು ಅಡಿಕೆಯಲ್ಲಿ ಏನು ಬರುತ್ತಲ್ಲ ನೋಡಿ, ಆ ಥರ ಅದ್ಭುತವಾಗಿರೋಂಥ ಒಂದು ಸಿಂಗಾರ ಹೊರಟಿದೆ ಇದು. ಇದು 4 ಇಯರ್ಸು. ಇದು ಅಂದರೆ ಇದು ಟಿಶ್ಯೂಕಲ್ಚರ್ ಪ್ಲ್ಯಾಂಟು. ಇದು ಏನಂದರೆ ಫ್ರೆಶ್ ಎಡಿಬಲ್ ಖರ್ಜೂರ, ಅಂದರೆ ಹಸಿದೆ. ಅಂದರೆ ಇದು ಈ ನಾವು ಏನು ತಿಂತೀವಿ ಅದು ಸ್ವಲ್ಪ ಪ್ರೊಸೆಸ್ ಆಗಿ ಬರುತ್ತೆ, ಅದು ಆ ಥರ ಅಲ್ಲ. ಇದು ಎಡಿಬಲ್ ಮತ್ತು ತುಂಬ ಸ್ವೀಟ್ ಇರುತ್ತೆ. ಮತ್ತು ಕಲರ್ಸು ಅಂದರೆ ಇದರಲ್ಲಿ ಯೆಲ್ಲೋ ಇದೆ, ರೆಡ್ ಇದೆ, ಮೆರೂನ್ ಕಲರ್ ಇದೆ. ಇದೊಂದು ಅದ್ಭುತವಾದಂಥ ವೆರೈಟಿಗಳು. ಇದರಲ್ಲಿ ಒಂದು 4-5 ವೆರೈಟಿನ ತಂದು ಇದನ್ನು ಈ ಬಾರ್ಡರ್ ಲೈನಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಆ ಕಡೆ ಗೊನೆ ಹೊರಟಿದೆ, ಇಲ್ಲೇ ಬನ್ನಿ ಸರ್, ಈ ಕಡೆ ಅಲ್ಲಿ ಕಾಣುತ್ತೆ ನೋಡಿ, ಅದು ಓಪನ್ ಆಗಿದೆ ನೋಡಿ ಅದು. ಹಾಂ, ಓಪನ್ ಆಗಿದೆ ನೋಡಿ, ಗೊನೆ ಓಪನ್ ಆಗಿದೆ. ಹಾಗೇನೆ ಇದ್ರ ಮಧ್ಯದಲ್ಲಿ ಮಾವು ಹಾಕಿದ್ದೀವಿ. ಇದು ಏನಂದರೆ ತುಂಬ ಬೇಡಿಕೆ ಇರುವಂಥ ಒಂದು ಮಾವು ಇದು. ಇದು ಈ ವೆರೈಟಿ ಇದು ಕಾಲಪಾಡಿ ಅಂತ ಹೇಳ್ತಾರೆ. ಇದು ಕೇರಳ ಮತ್ತು ಸೌತ್ ಕೇಂದ್ರ ಅಂದರೆ ಮಂಗಳೂರು, ಉಡುಪಿ ಮಂಗಳೂರು ಭಾಗದಲ್ಲಿ ಈ ವೆರೈಟಿಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸರ್ ಇದು. ಎಷ್ಟೇ ದುಡ್ಡು ಕೊಟ್ಟಾದರೂ ಈ ವೆರೈಟಿ ತಿಂತಾರೆ ಅವರು ಆ ಭಾಗದಲ್ಲಿ. ಇದು ಅವರಿಗೆ ತುಂಬ ಇಷ್ಟವಾದಂಥ ಒಂದು ವೆರೈಟಿ ಇದು. ಹಾಗಾಗಿ ಈ ವೆರೈಟಿ ಇಲ್ಲ ಹಾಕಿದೆ. ಇದನ್ನು ತುಂಬಾ ಅದ್ಭುತವಾಗಿ ನೋಡಿ ಈಲ್ಡಿಂಗ್ ಎಷ್ಟಿದೆ. ಹಾಂ, ಇದು ಇನ್ನು ಎರಡನೇ ವರ್ಷದ ಗಿಡ, ಎರಡನೇ ವರ್ಷದಲ್ಲೇ ಎಷ್ಟು ಸಾಕಷ್ಟು ಈಲ್ಡಿಂಗ್ ಬಿಟ್ಟಿದೆ. ಇದು ಕಾಲಪಾಡಿ ಅಂತ ಒಂದು ವೆರೈಟಿ ಸರ್ ಇದು. ಈಗೇನು ಇದು ಅಕಾಯ್ಬೆರಿ ಇದ್ರ ಮಧ್ಯಕ್ಕೆ ಇನ್ನು ನೋಡಿ, ಇದು ಲಾಂಗ್ ಆನ್ ಅಂತೇಳಿ ಈಗ ನೀವು ನೋಡಿರ್ಬೋದು. ಈಗ ಎಲ್ಲ ಪ್ರತಿಯೊಂದು ಅಂಗಡಿಯಲ್ಲೂ ಇಟ್ಟಿರ್ತಾರೆ. ಈಗ ವರ್ಷಿಡೀ ಸಿಗ್ತಾ ಇದೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಇದನ್ನು ಲಿಚ್ಚಿ ಅಂತ ಹೇಳ್ತಾರೆ ಅವರು. ಆ್ಯಕ್ಚುಲಿ ಇದು ಲಿಚ್ಚಿ ಅಲ್ಲ, ಲಿಚ್ಚಿ ಥರನೇ ಇರ್ತದೆ, ಬಟ್ ಇದು ಲಾಂಗ್ ಆನ್ ಅಂತೇಳಿ. ಅಂದರೆ ಲಿಚ್ಚಿ ಏನಾಗುತ್ತೆ, ಅದಕ್ಕೆ ಒಂದು ಕ್ಲೈಮೆಟಿಕ್ ಕಂಡೀಷನ್ನು ಕೋಲ್ಡ್ ಬೇಕು. ಅಂದರೆ ಈ ಉತ್ತರ ಪ್ರದೇಶ UP-ಯಲ್ಲಿ ಆ ಒಂದು ಜಾಗದಲ್ಲಿ ಬರ್ತದೆ ಅದು. ಅದು ಬಿಟ್ಟರೆ ನಮಗೆ ಜಾಸ್ತಿ ಹೈಯೆಸ್ಟ್ ಬರೋದು ಬಿಹಾರಿಂದ ಬರುತ್ತೆ. ಅದು ಬಿಟ್ಟರೆ ಇದು ಈ ನಮ್ಮಲ್ಲಿ ಏನಂದರೆ ಮಲೆನಾಡು ಅಥವಾ ಹಿಲ್ ಏರಿಯಾ, ಅಂದರೆ ಕೂರ್ಗು ಅಂಥ ಕಡೆ ಈಲ್ಡಿಂಗ್ ಬರ್ತಾಯಿತ್ತು, ಸಕಲೇಶ್ಪುರ ಅಲ್ಲೆಲ್ಲ. ಇದು ಏನಂಗಲ್ಲ, ಇದು ಬಯಲು ಪ್ರದೇಶ, ಅಂದರೆ ಈ ನಮ್ಮದು ಲೆವೆಲ್ ಲ್ಯಾಂಡ್, ಪ್ಲೈನ್ ಲ್ಯಾಂಡಿಗೆ ಬರುವಂಥ ಒಂದು ವೆರೈಟಿ ನೋಡಿ. ಅದ್ಭುತವಾದಂಥ ಒಂದು ಫ್ಲವರಿಂಗ್ ಆಗಿದೆ ಇದು. ಇದು ರೂಬಿ ಲಾಂಗಾನ್ ಅಂತ ಹೇಳ್ತಾರೆ ಇದಕ್ಕೆ, ರೂಬಿ ಲಾಂಗಾನ್. ಈಗೇನು ಇದು ಒಳಗಡೆ ಎಲ್ಲ ಇರೋದೆಲ್ಲ ಅಕಾಯಿ ಬರಿ ಇದೆ. ಇದರೊಳಗೆ ಲಕ್ಷ್ಮಣ ಫಲನ ಇಂಟರ್ಕ್ರಾಪ್ ಮಾಡಿದ್ವಿ ಸರ್. ಇದು ಲಕ್ಷ್ಮಣ ಫಲ ಇದೆ ತುಂಬ.
ಅದಾದಮೇಲೆ ಅದೆಲ್ಲ ದೊಡ್ಡದೆಲ್ಲ ಹಾಕಾಯಿ ಅದು. ಇದೊಂದು ಮಿಲ್ಕ್ ಫ್ರೂಟ್ ಅಂತೇಳಿ, ಇದೊಂದು ಅದ್ಭುತವಾದ ಒಂದು ವೆರೈಟಿ ಇದು. ಇದರಲ್ಲಿ ವೈಟ್ ಮತ್ತು ರೆಡ್ ಎರಡು ವೆರೈಟಿ ಬರುತ್ತೆ. ಇದು ವೈಟ್ ಕಲರ್ ಫ್ಲೆಶ್ ಉಳ್ಳಂಥದ್ದು ಇದು. ಇದು <clears throat> ಒಂದು ವಿಯೆಟ್ನಾಮ್ದೇ ಒಂದು ವೆರೈಟಿ ಇದು. ಇದು ತುಂಬಾ ಫ್ಲೆಶ್ ಚೆನ್ನಾಗಿರುತ್ತೆ ಸರ್ ಅದು. ಅಂದರೆ ಈ ಸಪೋಟಾದ ಪಲ್ಪ್ ಇರುತ್ತಲ್ಲ, ಅದೇ ಥರ ಇರುತ್ತೆ, ತುಂಬ ಜ್ಯೂಸಿ ಆಗಿರುತ್ತೆ.